700 ಕಿಲೋಮೀಟರ್ ಪಾದಯಾತ್ರೆ, ಅದು ಫ್ರೀಡಂ ಪಾರ್ಕಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ನಾವು ಪ್ರಾರಂಭ ಮಾಡುತ್ತೇವೆ. ಯಾಕಂದರೆ ಸಮುದಾಯದ ಮುಂದೆ ಬೇರೆ ದಾರಿಯನ್ನೇ ಇಲ್ಲ. ಇವತ್ತು ರಾಜ್ಯ ಸರ್ಕಾರಲ್ಲಿಯೂ ಕೂಡ ನಮ್ಮದೇ ಸಮುದಾಯದ 6 ಜನ, 4 ಜನ MLA ಇದ್ದಾರೆ, 2 MLCಗಳಿದ್ದಾರೆ, ಅದರಲ್ಲಿ ಒಬ್ಬರು ಮಂತ್ರಿಯೂ ಕೂಡ ಇದ್ದಾರೆ. ಆದ್ದರಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು 3 ಬಜೆಟ್ ಮಂಡನೆ ಮಾಡಲಾಯಿತು. ಎಲ್ಲಿಯೂ ಕೂಡ ನಾರಾಯಣ ಗುರುಗಳ ನಿಗಮಕ್ಕನ್ನು ಹಣವನ್ನು ಕೊಡಲಿಲ್ಲ. ಮಾತೆತ್ತಿದರೆ ಇವರೆಲ್ಲರೂ ನಾರಾಯಣ ಗುರುಗಳ ಹೆಸರು ಕೂಡ ಹೇಳುತ್ತಾರೆ. ಆದ್ದರಿಂದ ಮೊನ್ನೆ kalaburagi-ಯಲ್ಲಿಯೂ ಕೂಡ ಆಗಿರೋ ನಾರಾಯಣ ಗುರು ಜಯಂತಿ ಕಾರ್ಯಕ್ರಮದಲ್ಲಿಯೂ ಕೂಡ ಜಿಲ್ಲಾ ಅಧಿಕಾರಿಗಳಾಗಲಿ ಸಂಬಂಧಪಟ್ಟ ಅಧಿಕಾರಿಗಳೂ ಕೂಡ ಭಾಗವಹಿಸದೆ ಸಮುದಾಯಕ್ಕೆ ಅಪಮಾನ ಮಾಡೋದು ಕೂಡ ನಾವು ಗಮನಿಸಿ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬಂದಿದ್ದಿಲ್ಲ. ಇದೆಲ್ಲವನ್ನೇ ನೋಡಿದಾಗ ಎಲ್ಲಿಯೂ ಒಂದು ಕಡೆ ಸಮಾಜವನ್ನೇ ಹತ್ತಿಕ್ಕುವ ಪ್ರಯತ್ನ ಸರ್ಕಾರದಲ್ಲಿ ನಡೀತಾ ಇದೆ ಅಂತಕ್ಕಂಥ ಭಾವನೆ ಇದೆ. ಆದ್ದರಿಂದ ಸನ್ಮಾನ್ಯ ಶ್ರೀ BK Hariprasad ಅವರ ಜೊತೆ ಚರ್ಚೆ ಮಾಡಿ ಅವರ ಎಲ್ಲ ವಿಷಯ ಅವರಿಗೆ ಮೊನ್ನೆ ಕೂಡ ಬೆಂಗಳೂರಲ್ಲಿ ತಿಳಿಸಿದ್ದೇನೆ. ಮೊನ್ನೆ ಕಾರ್ಯಕ್ರಮದಲ್ಲಿ ಅವರಾಗೆ ನಿಮ್ಮ ಮುಂದೆ ಹೇಳಿದ್ದಾರೆ ಪಾದಯಾತ್ರೆ ಮಾಡ್ತಾ ಇದ್ದೆ ಅಂತ ಹೇಳಿಬಿಟ್ಟು. ಈ ಬೇಡಿಕೆಯಲ್ಲಿ ಪ್ರಮುಖವಾದ ಬೇಡಿಕೆ ಏನು? ನಾರಾಯಣ ಗುರುಗಳ ನಿಗಮಕ್ಕೆ 500 ಕೋಟಿ ಹಣವನ್ನು ಕೊಡಬೇಕು ಅಂತ ಮೊದಲನೇ ಬೇಡಿಕೆ. ಕಲ್ಯಾಣ ಕರ್ನಾಟಕದ ಬಡ ಈಡಿಗರ ಸಮಸ್ಯೆಯನ್ನೇ, ಕುಲಕಸಬು ಕಳೆದುಕೊಂಡ ಬಡ ಈಡಿಗರಿಗೆ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಕೊಡಬೇಕು ಅಂತಕ್ಕಂಥದ್ದು ನಾವು ಕೇಳುತ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ 2ರಿಂದ 5 ಎಕರೆ ಜಮೀನನ್ನೇ ಮಂಜೂರು ಮಾಡಿ ಅಂತಕ್ಕಂಥ ನಾವು ಕೇಳುತ್ತಾ ಇದ್ದೀವಿ. ಸಮಾನತೆಯ ಹರಿಗಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಇವತ್ತೂ ಕೂಡ ರಾಜ್ಯದ ರಾಜಧಾನಿ ಇಲ್ಲ ಅಂತಕ್ಕಂಥದ್ದು ಕೂಡ ಬಹಳ ನಮಗೆ ದುಃಖದ ಒಂದು.